ಪೂರ್ಣವಾಗಿ ಪರಿಪೂರ್ಣವಾಗಿ ಬದುಕೋದನ್ನ ಕಲಿಬೇಕಂತ ಹೇಳ್ತಾ, ಕೇವಲ ಅಂಕ ಅಂಕಪಟ್ಟಿಯಾಗಿ ನೀವು ಹೋದ್ರೆ ಕೇವಲ ಶಿಕ್ಷಣ ಹೋಗುತ್ತೀರಿ, ಬಟ್ ಇಲ್ಲಿ ವ್ಯಕ್ತಿತ್ವ ಅತಿ ಮುಖ್ಯ ಆಗುತ್ತೆ. ನಿಮ್ಮ ವ್ಯಕ್ತಿತ್ವ ಬಹಳಷ್ಟು ಪ್ರಶ್ನೆಗಳನ್ನ ಎಬ್ಬಿಸುತ್ತೆ. ನಿಮ್ಮ ಮನೆಯವರನ್ನ, ನೀವು ಕಲ್ತಂತಹ ಪ್ರೌಢಶಾಲೆಯನ್ನ. ಹಾಗಾಗಿ ವ್ಯಕ್ತಿತ್ವ ಇಲ್ಲಿ ನಿಮ್ಮ ಗುಣಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳು. ಅದೇ ರೀತಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಏನು ಸ್ವಾಗತ ಮಾಡತ್ತೀರಿ, ನೀವು ಪ್ರಯತ್ನ ಪರಿಶ್ರಮದಿಂದ ಇನ್ನು ಕೆಲವೇ ಎಂಟು ತಿಂಗಳೊಳಗೆ ನೀವು ಸೆಕೆಂಡ್ ಇಯರ್ ಎಕ್ಸಾಮ್ ಫೇಸ್ ಮಾಡತ್ತೀರಿ. ಆ ಎಕ್ಸಾಮ್ ಒಳಗೆ ಸೊ ನಿಮ್ಮ ಭವಿಷ್ಯ ಇಲ್ಲಿ ಪೂರ್ತಿಯಾಗಿ ತಯಾರಾಗತ್ತೆ. ಹಾಗಾಗಿ ಕಾಲೇಜ್ ಅಂದ್ರೆ ಹೆಂಗಿರ್ಬೇಕು, ನಮ್ಮ ಕಾಲೇಜು ನಮ್ಮ ಹೆಮ್ಮೆ ಅನ್ನೋ ಇರ್ಬೇಕು. ಕಾಲೇಜ್ ಹೆಮ್ಮೆ ಜೊತೆ ಸೊ ನೀವು ಹೆಮ್ಮೆಯಾಗಿ ಅಭಿಮಾನದ ಬದುಕ್ರಿ ಅಂತ ಹೇಳ್ತಾ ನನ್ನ ಹಾರೈಕೆಗಳು ಪ್ರತಿಯೊಬ್ಬರ ಮೇಲೆ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳ ಈ ಸ್ವಾಗತ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕಾಲೇಜಿನ ಪ್ರಾಚಾರ್ಯರು ಹಾಗೂ ವೇದಿಕೆ ಮೇಲೆ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು, ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಹೈಸ್ಕೂಲದಿಂದ ಕಾಲೇಜ್ ಹೈಸ್ಕೂಲದಿಂದ ಕಾಲೇಜ್ಗೆ ಬಂದರೆ ನಿಮಗೊಂದು ಏನೋ ಹೊಸತನ, ಏನೋ ಒಂದು ಹೊಸತನ ನಾವು ಕಾಲೇಜಿಗೆ ಬಂದಾಗ ಅಂದಾಗ ನಿಮ್ಮಲ್ಲಿ ಏನೋ ಒಂದು ಬದಲಾವಣೆಗಳು ಕಾಣ್ತಿರ್ತಾವೆ. ಈ ಒಂದು ನಾಲ್ಕು ಹೈಸ್ಕೂಲ್ದಾಗಿದ್ದಾಗೂ ಅದೇ ಶಿಕ್ಷಣ ಇರುತ್ತೆ, ಇಲ್ಲೂ ಅದೇ ಇರುತ್ತೆ. ಆದ್ರೆ ಕಾಲೇಜ್ ಅಂದಾಗ ನಿಮ್ಗೆ ಏನಾಕೈತಿ, ಏನೋ ಒಂದು ಹುಮ್ಮಸ್ಸ ಹುರುಪ. ಅದ್ರ ಜೊತೆಗೆ ಬಂದಾಗ ಅಲ್ಲಿ ಕಾ ಹೈಸ್ಕೂಲ್ದಾಗ ಏನಿರತ್ತೆ, ಒಂದು ನಾಲ್ಕು ಗೋಡೆ ಮಧ್ಯೆ ರೆಸ್ಟ್ರಿಕ್ಷನ್ದಾಗ ಇರ್ತೀವಿ ಅನ್ನೋ ಭಾವನೆ ಇರತ್ತೆ. ಕಾಲೇಜ್ಗೆ ಬಂದಾಗ ರೆಸ್ಟ್ರಿಕ್ಷನ್ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಅಲ್ಲಿ ಓದು ಕಡಿಮೆ ಇರತ್ತೆ, ಇಲ್ಲಿ ಓದ್ ಹೆಚ್ಚಿರತ್ತೆ. ಏನಿರತ್ತೆ ಓದು, ಅದನ್ನ ನಾವು ಗಮನದಾಗ ಇಟ್ಕೋಬೇಕು. ಈಗ ವಿದ್ಯಾರ್ಥಿಗಳನ್ನ ಭಾಳಷ್ಟು ನೋಡಿದಾಗ ಈ ಮೊಬೈಲ್ಗಳಿಗೆ ಅಡಾಪ್ಟ್ ಹಾಕ್ಯೋ, ಕಾಲೇಜುಗಳಿಗೆಲ್ಲ ಒಂದು ಸ್ವಲ್ಪ ಕ್ಲಾಸ್ಗೆ ಅದು ಬಂಕ್ ಅಂದ್ರೆ ಬಂಕ್, ಹೊರಗಡೆ ತಿರುಗಾಡೋದು, ಇವುಗಳನ್ನ ಮಾಡ್ತಿರ್ತೀವಿ ನಾವು. ನಮ್ಮ ರಿಸ್ಟ್ರಿಕ್ಷನ್ ಇಲ್ಲ ಅಂತ ಹಾಂ ಅಂಥವೆಲ್ಲ ಇದನ್ನು ಮಾಡಿದಾಗ ಮುಂದಿನ ದಿನಮಾನದಾಗ ನಿಮ್ಮ ಭವಿಷ್ಯದ ಬಗ್ಗೆ ನೀವು ವಿಚಾರ ಮಾಡಿದಾಗ, ಊಹೆ ಮಾಡ್ಕೊಂಡಾಗ ನೀವೇನಿರ್ಬೋದು ಅಂತ ಒಂದು ಕಲ್ಪನೆ ಮಾಡ್ಕೊಂಡ್ರೆ ನಿಮ್ಮ ಭವಿಷ್ಯ ಉಜ್ವಲವಾಗಿರತ್ತೆ. ನೀವು ಊಹೆ ಮಾಡ್ಕೊಂಡ್ರೆ ಅಂದ್ರೆ ಎರಡು ವರ್ಷ ಎರಡು ವರ್ಷ ಪಿ ಯು ಸಿ ಈಗ ಫಸ್ಟ್ ಇಯರ್ಗೆ ಬಂದರೆ ಎರಡು ವರ್ಷ ಆದ ನಂತರ ನಾವೇನಾಗ್ಬೋದು, ಓದಿರಂದ್ರೆ ಒಳ್ಳೆ ರ್ಯಾಂಕ್ ಪಡ್ಕೊಂಡ್ರೆ ಅಂದ್ರೆ ಜ್ಞಾನ ಜ್ಞಾನ ಅದೇನ್ರಿ ಯಾರೂ ಕಸಿಕೊಳ್ಳುವಂಥ ಒಂದು ಆಸ್ತಿ ಅದು. ನೀವೀಗ ಓದಲದ ಹೊರಗೆ ತಿರುಗಾಡೋದು, ಕಾಲೇಜ್ಗೆ ಬರೋಂಗಿಲ್ಲ. ಕೆಲವೊಂದು ವಿದ್ಯಾರ್ಥಿಗಳನ್ನ ನೋಡಿದಾಗ ನಾವು ಅಟೆಂಡೆನ್ಸ್ ಕೊಡ್ತೇವೆ, ಎಲ್ಲೋ ತಿರುಗಾಡ್ತಿರ್ತಾರೆ. ನಾ ಕ್ಲಾಸ್ನಾಗ ಎಲ್ಲಿ ಬಂದಿದ್ರೆ ಸಹಿ ಮಾಡುವಾಗ ಹುಡುಗರು ಇರ್ತಾವೆ, ಒಂದು ಮೂರು ಮಂದಿ ಅಬ್ಸೆಂಟ್ ಇದ್ದಾರೆ, ಕ್ಲಾಸ್ನಾಗ ಒಂದು ನಾಲ್ಕೈದು ಮಂದಿ ಅಬ್ಸೆಂಟ್, ಇಬ್ಬರು ಮಂದಿ ಹೊರಗಡೆನ ಹೋಗಿರ್ತಾರೆ. ಇಂಥ ಮಾಡೋದ್ರಿಂದ ನಿಮ್ಗೆ ಲಾಸ್. ಆ ಮನೆಗೆ ಫೋನ್ ಹಚ್ಚಿದಾಗ ಇಲ್ಲ ಹುಡುಗ ಬಂದನಂತ ಅವ್ರು ಹೇಳೋದು, ಇಂಥವೆಲ್ಲ ಅವಾಯ್ಡ್ ಮಾಡಿ ಈ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಕತಿ. ಮತ್ತು ಎಕ್ಸಾಮ್ ದೃಷ್ಟಿ, ಎಕ್ಸಾಮ್ಗೆ ಒಂದು ಸ್ವಲ್ಪ ಹೇಳ್ಬೇಕಂದ್ರೆ ಅಂಕಗಳು ಕೂಡ ಭಾಳ ಮುಖ್ಯ. ಆ ಅಂಕಗಳು ಕೂಡ ನಮ್ಮ ಗುರಿ ಉದ್ದೇಶ. ನಾವು ಕಾಲೇಜ್ಗೆ ಬಂದ ಒಂದು ಉದ್ದೇಶ, ಏ ಎಲ್ಲ ನೌಕರಿ ಮಾಡಬೇಕು, ಯಾರು ನೌಕರಿ ಮಾಡಬೇಕು, ಒಂದು ಸ್ವಲ್ಪ ಹೆಚ್ಚು ಅಂಕ ತಗೋಬೇಕು ಅದರ ಅದ್ರ ಜೊತೆಗೆ ಸಂಸ್ಕಾರ ಒಂದು ಸ್ವಲ್ಪ ಕಲ್ಕೋಬೇಕು. ಕಾಲೇಜ್ಗೆ ಬಂದಾಗ ಸರ್ಗಳು ಇರ್ತಾರೋ, ಸರ್ ಹೆಂಗೆ ಅವ್ರ ಜೊತೆ ಹೆಂಗೆ ನಮ್ಮ ಬಿಹೇವಿಯರ್ ಇರಬೇಕು, ಮತ್ತು ಪಿ ಯು ಸಿ ಫಸ್ಟ್ ಇಯರ್ದವ್ರು ಇದ್ದಾರೆ, ಸೆಕೆಂಡ್ ಇಯರ್ದವ್ರ ಜೊತೆ ಹೆಂಗೆ ಬೇರೆ ಇರಬೇಕು, ಹುಡುಗರ ಜೋಡಿ ಯಾವ ರೀತಿ ನಮ್ಮ ಬಿಹೇವಿಯರ್ಗಳಿರಬೇಕು, ಹಾಂ ಕಾಲೇಜು ವಾತಾವರಣ ಎಂಥದೈತಿ, ಇವೆಲ್ಲ ಕನ್ಸೆಪ್ಟ್ ನಿಮ್ಮ ಮುಂದೆ ಇತ್ತಂದ್ರೆ ನಿಮ್ಮ ಒಳ್ಳೆಯ ಭವಿಷ್ಯವನ್ನು ನಿರ್ಮಿಸಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಫ್ಯೂಚರ್ದಾಗ ಅಂದ್ರೆ ಭವಿಷ್ಯತ್ತಿನಲ್ಲಿ ನೀವು ಒಳ್ಳೆಯ ಒಬ್ಬ ಆದರ್ಶ ವ್ಯಕ್ತಿಗಳಾಗಬೇಕು ಅಂತಂದ್ರೆ ಅಂದ್ರೆ ನಿಮ್ಮಲ್ಲಿ ಶಿಸ್ತುಗಳನ್ನು ಕಲ್ಕೋಬೇಕು. ನಿಯಮಗಳ ಶಿಸ್ತು ನಿಯಮಗಳ ನಮ್ಮನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಒಂದು ಸಾಧನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಯಾವುದನ್ನ ಶಿಸ್ತು ನಿಯಮಗಳನ್ನ ಅಳವಡಿಸ್ತಲ್ಲ ಅದು ನಮ್ಮ ವ್ಯಕ್ತಿತ್ವವನ್ನ ಗುರುತಿಸ್ತದೆ. ಏನ್ ಮಾಡಿದ್ರೆ ವ್ಯಕ್ತಿತ್ವ. ಅದಕ್ಕೆ ಈಗ ಈ ಫಸ್ಟ್ ಇಯರ್ದಾಗ ಬಂದಾಗ ನೀವೇನ್ ಮಾಡ್ಬೇಕು, ಒಂದ್ ಸ್ವಲ್ಪ ಓದಿನ ಕಡೆ ಹೆಚ್ಚು ಗಮನ ಕೊಡಬೇಕು. ಓದದ ಇದ ಈ ಫಸ್ಟ್ ಇಯರು ಸೆಕೆಂಡ್ ಇಯರುನ ನಮ್ಮ ಫೌಂಡೇಶನ್. ಎಷ್ಟೋ ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿ ಟೆಂತ್ಗೆ ಬಂದವ್ರ ಅರವತ್ತು ಎಪ್ಪತ್ತು ಮಾಡಿದವ್ರೂ ಕೂಡ ತೊಂಬತ್ತು ಮಾಡಿರ್ತಕ್ಕಂಥ ಉದಾಹರಣೆಗಳದಾವ. ಅವ್ರು ಇವತ್ತು ಎಂಥ ಉನ್ನತ ಸ್ಥಾನಗಳಲ್ಲಿ ಇದನ್ನ ಮಾಡ್ತಾರೆ. ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಅರವತ್ತು ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಇವತ್ತೊಂದು ಗೌರ್ಮೆಂಟ್ ಜಾಬ್ ಮಾಡಿ ತನ್ನ ತಂದೆ ತಾಯಿ ಮತ್ತು ಆ ತಮ್ಮನನ್ನ ಏನ್ ಮಾಡ್ಯಾನ, ತಮ್ಮನ ಓದಿಸಿ ಇಂಜಿನಿಯರ್ ಪ್ರತಿಷ್ಠಿತ ಕಾಲೇಜದ ಇಂಜಿನಿಯರಿಂಗ್ ಓದಿಸಿ ಆ ತನ್ನ ತಮ್ಮಗ ಏನ್ ಮಾಡ್ಯಾರ ಇವತ್ತು.
ಕಾರ್ಯಕ್ರಮ ಸಾಯಿಬಾಬಾ ಉತ್ಸವ ಅಂತೂ ಆಗೈತೆ, ನಿಮಗೆ ಈಗಾಗಲೇ ಎಲ್ಲರಿಗೂ ಗೊತ್ತೈತಿ. ವಿದ್ಯಾರ್ಥಿ ಜೀವನ ಹೆಂಗಿರಬೇಕು, ಸಂಸ್ಕಾರಗಳು ಹೆಂಗಿರಬೇಕು, ದಿನನಿತ್ಯ ಕ್ಲಾಸ್ ರೂಮ್ನ್ಯಾಗ ಹೇಳ್ತಿರ್ತೈತಿ ನಿಮಗೆ. ಉಪನ್ಯಾಸಕರ ಜೊತೆ ನಾವು ಯಾವ ರೀತಿ ಬೆರಿಬೇಕು, ಯಾವ ವಿಷಯಗಳನ್ನು ಚರ್ಚೆ ಮಾಡಬೇಕು, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಪರೀಕ್ಷೆಗಳ ದೃಷ್ಟಿಕೋನದಿಂದ ಯಾವ ರೀತಿ ಅಧ್ಯಯನವನ್ನು ಮಾಡಬೇಕು, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರಬೇಕು. ನಿಮ್ಮ ವರ್ತನೆಗಳು ಮತ್ತೊಬ್ಬರಿಗೆ ನೋವನ್ನುಂಟು ಮಾಡಬಾರ್ದು, ಇನ್ನೊಬ್ಬರಿಗೆ ಹಿತವನ್ನುಂಟು ಮಾಡ್ತಿರ್ಬೇಕು. ಇನ್ನು ಕೆಲವು ಜನ ವಿದ್ಯಾರ್ಥಿಗಳು ಇವತ್ತು ನಡೆದಂಥ ಘಟನೆಯನ್ನು ಹೇಳ್ಬೇಕಂದ್ರ, ವಿದ್ಯಾರ್ಥಿ ಜೀವನ ಒಳ್ಳೇದಾಗಿರ್ಬೇಕು, ಮನೆಯಲ್ಲಿರ್ತಕ್ಕಂಥ ಸಂಸ್ಕಾರಗಳನ್ನು ಕಾಲೇಜ್ದಾಗ ತಂದು ಬಿಟ್ಟಿರ್ತೇವೆ ನಾವು.
ಶಿಬಿ ಚಕ್ರವರ್ತಿ ಇರ್ತಾನ ಒಬ್ಬ, ಎರಡು ಗಿಳಿಗಳನ್ನ ಸಾಕಿರ್ತಾನ. ಏ ಎರಡು ಗಿಳಿಗಳು ಒಂದು ಕಡೆಯಿಂದ ಮಾರ್ವಾಡಿ ಕಡೆಯಿಂದ ಬಂದಿರ್ತತೆ, ಇನ್ನೊಂದು ಏನಂತ ಕಟುಕನ ಕಡೆಯಿಂದ ತಂದಿರ್ತಾನ. ಒಂದು ಏನ್ ಹೇಳ್ತಿರ್ತತೆ ಅಂದ್ರ ಬಂದಂತ ಅತಿಥಿಗಳಿಗೆ ಕೂಡ್ರಿ, ನೀರ್ ತಗೋತಿರಣ, ಚಾ ತಗೋತಿರಣ ಕೇಳ್ತಿರ್ತತೆ. ಇನ್ನೊಂದು ಏ ಅವ್ನು ಬಂದಾನ ಅವನ ಕಡೀರಿ, ಹೊಡೀರಿ, ಬಡೀರಿ ಅಂತ ಹೇಳ್ತಿರ್ತೈತಿ. ಕೆಲವು ಜನ ವಿದ್ಯಾರ್ಥಿಗಳು ಪಾಲಕರು ಏನ್ ತಿಳ್ಕೊಂಡಿರ್ತಾರಂದ್ರ ಕಾಲೇಜ್ಗೆ ಹೋಗ್ಯಾರ ನಮ್ಮ ಮಕ್ಕಳ, ಈ ಕಾಲೇಜ್ದಾಗ ಇರಂಗಿಲ್ಲ ನೀವು, ಎಲ್ಲಿರ್ತೀರಂದ್ರ ಹಾದಿ ಒಳಗ್ ಅಡ್ಡಾಡ್ತಿರ್ತೀರಿ, ಅಲ್ಲೇ ಇಲ್ಲೋ ಸಾರ್ವಜನಿಕ ಪಬ್ಲಿಕ್ ನಮಗ್ ಕೇಳುವಂತ ಸನ್ನಿವೇಶ ತರತ್ತೀರಿ ನೀವೆಲ್ಲ. ಅಂತದ್ ಮಾಡಬಾರ್ದು ನೀವು. ಎಲ್ಲಿದಾರಂದ್ರ ನೀವು ಜ್ಞಾನವನ್ನು ಬೆಳೆಸ್ಕೋಕ್ ಬಂದಾರಿ, ಜ್ಞಾನದ ಜೊತೆಗೆ ನೀವೇನ್ ಮಾಡ್ಬೇಕು, ನಿಮ್ಮ
ನಾವಿಲ್ಲೆಲ್ಲರೂ ಎಷ್ಟು ಸಂತೋಷದಿಂದ ಕೂಡೀವಿ. ಈ ಸಂತೋಷ ನಿಮಗೆ ವರ್ಷದುದ್ದಕ್ಕೂ ಹೀಗೆ ಇರಲಿ ಅಂತೇಳಿ ನಾ ಬಯಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದಂಥ ಶ್ರೀ ಎಂ ಕೆ ಬೀಳಗಿ ಗುರುಗಳನ್ನು ಹಾಗೂ ನನ್ನೆಲ್ಲ ಉಪನ್ಯಾಸಕರನ್ನು ಮತ್ತು ನಿಮ್ಮನ್ನು ಕೂಡ ಸ್ವಾಗತಿಸ್ತಾ, ವಿಶೇಷ ಏನಂದ್ರೆ ವಿದ್ಯಾರ್ಥಿಗಳು ಕಾಲೇಜಿಗೆ ಬರೋದು ಹೋಗೋದು ಅಷ್ಟೇ ಮುಖ್ಯ ಅಲ್ಲ, ನಾವು ಹೆಂಗಿರಬೇಕು, ಏನು ಮಾಡಬೇಕು, ಮತ್ತು ಯಾವ ಉದ್ದೇಶಕ್ಕಾಗಿ ನಾವು ಇಲ್ಲಿ ಬಂದೀವಿ, ಮತ್ತು ಏನನ್ನು ಕಲಿತು ಹೋಗಬೇಕು, ನಾವು ಏನು ಮಾಡಿದ್ರೆ ಒಳ್ಳೆಯದು, ಮತ್ತು ನಮ್ಮ ಬದುಕಿನಲ್ಲಿ ನಾವು ಹೆಂಗೆ ನಡೆದ್ರೆ ಒಳ್ಳೆಯದು ಅನ್ನೋದನ್ನು ನೀವು ಕಲಿತಾ ಹೋಗಬೇಕು. ಕೇವಲ ಬರೋದು ಹೋಗೋದು ಅಷ್ಟೇ ಮಾಡಬೇಡ್ರಿ. ಒಳ್ಳೆಯ ವಿಚಾರಗಳನ್ನು ಹೊಂದಿ ಒಳ್ಳೆಯತನದಿಂದ ಇದ್ದು ಒಳ್ಳೆಯ ರೀತಿಯಲ್ಲಿ ಬದುಕಿ ನಿಮ್ಮ ಭವಿಷ್ಯತ್ತನ್ನು ನೀವು ಅಭಿವೃದ್ಧಿ ಪಡಿಸ್ಕೊಳ್ಬೇಕೆಂದು ಕೇಳ್ತಾ ನನ್ನ ಮಾತುಗಳನ್ನು ನಾವು ಮುಗಿಸ್ತೀನಿ.
ಸಾಲಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಸ್ವಾಗತ ಸಮಾರಂಭ ಅನ್ನತಕ್ಕಂಥದ್ದು. ಈ ಒಂದು ಸಮಾರಂಭದ ಘನಾಧ್ಯಕ್ಷ ಸ್ಥಾನ ವಹಿಸಿಕೊಂಡಿರ್ತಕ್ಕಂಥ doctor M K Bilagi sir ಅವರೇ, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ನನ್ನ ವಿಷ ವಿಷಯವಾರು ಉಪನ್ಯಾಸಕ ಉಪನ್ಯಾಸಕರಲ್ಲಿ ಕೂಡ ನಮಸ್ಕರಿಸುತ್ತಾ, ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಭಾರತೀಯ ಸಂಪ್ರದಾಯದಂತೆ, ನಮ್ಮ ನಾಡಿನ ಸಂಪ್ರದಾಯದಂತೆ ಮನೆಗೆ ಬಂದಿರತಕ್ಕಂಥ ಅತಿಥಿಗಳನ್ನು ಯಾವ ರೀತಿಯಾಗಿ ಸತ್ಕಾರವನ್ನು ಮಾಡ್ತೀವೋ, ಅವರಿಗೆ ಯೋಗಕ್ಷೇಮವನ್ನು ಕೇಳ್ತೀವೋ, ಉಪಚಾರವನ್ನು ಮಾಡ್ತೀವೋ, ಅದೇ ರೀತಿ ಪ್ರಥಮ ಪಿ ಯು ಸಿಗೆ ದಾಖಲಾತಿಯನ್ನು ಮಾಡಿಕೊಂಡಿರ್ತಕ್ಕಂಥ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಕಲಾ ಶಿಕ್ಷಣ ವಿಭಾಗವನ್ನು ಆಯ್ಕೆ ಮಾಡಿಕೊಂಡಿರಿ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನು ಆಯ್ಕೆ ಮಾಡಿ ನಮ್ಮ ಪದವಿ ಪೂರ್ವ ಮಹಾವಿದ್ಯಾಲಯದ ನೀವೆಲ್ಲ ದಾಖಲಾತಿಯನ್ನು ಮಾಡಿಕೊಂಡಿರಿ. ಮೊಟ್ಟ ಮೊದಲನೇದಾಗಿ ನಿಮಗೆ ಪ್ರಾಚಾರ್ಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಕ್ಷೇತ್ರವನ್ನ ಸುಕ್ಷೇತ್ರವನ್ನಾಗಿ ಪರಿವರ್ತಿಸಿದ ಮಹಾನ್ ತಪು ಯೋಗಿಗಳಾಗಿರ್ತಕ್ಕಂತಹ ಶ್ರೀ ಶ್ರೀ ಸದ್ಗುರು ಯಲ್ಲಾಲಿಂಗ ಮಹಾರಾಜರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಶಿಕ್ಷಣ ಸಂಸ್ಥೆಯ ಅಧಿದೇವತೆ ಶ್ರೀ ಚನ್ನಬಸವೇಶ್ವರರ ಪಾದಾರವಿಂದಗಳಲ್ಲಿಯೂ ಕೂಡ ಶಿರಸಾ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾಲೇಜು ಆವರಣದಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಏ ಹೊರಗಡೆ ಇದ್ದ ವಿದ್ಯಾರ್ಥಿಗಳ ಬಂದ್ಬಿಟ್ರು ನೀವು ಒಳಗಡೆಗೆ. ಪ್ರತಿಷ್ಠಾಪನೆಗೊಂಡಿರುವಂತಹ ಇಪ್ಪತ್ತನೇ ಶತಮಾನದ ಜಾತ್ಯತೀತ ಹರಿಕಾರ, ಎಲ್ಲ ಸಮುದಾಯಗಳಲ್ಲಿ ಸಾಮರಸ್ಯವನ್ನ ತುಂಬುವಲ್ಲಿ ಯಶಸ್ವಿಯಾಗಿ ತಮ್ಮ ಪಾತ್ರವನ್ನು ನಿರ್ವಹಣೆ ಮಾಡಿರ್ತಕ್ಕಂತಹ ಸಾಯಿ ಬಾಬಾ ಅವರಲ್ಲಿಯೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವಿದ್ಯಾದೇವತೆಯಾಗಿರುವಂತಹ ಸರಸ್ವತಿ ತಾಯಿಯಲ್ಲಿಯೂ ಕೂಡ ಹಣೆಮಣೆದು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗುರುಗಳಲ್ಲಿ ಗುರುಮಾತೆಯರಲ್ಲಿಯೂ ಕೂಡ ನನ್ನ ವಿನಮ್ರ ವಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಆತ್ಮೀಯರು ನಮ್ಮೆಲ್ಲರ ಪ್ರೀತಿಗೆ.